ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಬೆಳಗಿನ ತಿಂಡಿಗೆ ನಾನು ನೀರು ದೋಸೆನ ಮಾಡ್ತಾಯಿದ್ದೀನಿ. ಅದಕ್ಕೆ ಹಿಂದಿನ ದಿನ ರಾತ್ರಿನೇ ಅಕ್ಕಿನ ನೆನೆಸಿ ಇಟ್ಟಿದ್ದೆ. ನೀರು ದೋಸೆ ಮಾಡಬೇಕು ಅಂದರೆ ಹಿಂದಿನ ದಿನ ರಾತ್ರಿನೇ ಅಕ್ಕಿನ ನೆನೆಸಿಟ್ಟಿರಬೇಕು ಅಂತ ಎಲ್ಲ ಏನಿಲ್ಲ. ನೀವು ದೋಸೆ ಮಾಡೋಕ್ಕೂ ಮೂರು ಗಂಟೆ ಮುಂಚೆ ಅಕ್ಕಿನ ನೆನೆಸಿಟ್ರೆ ಸಾಕು. ಬಟ್ ನಾನು ಬೆಳಗ್ಗೆ ತಿಂಡಿಗೇ ದೋಸೆನ ಮಾಡ್ತಿರೋದ್ರಿಂದ ರಾತ್ರಿನೇ ನೆನೆ ಹಾಕಿದ್ದೆ. ಏಕೆಂದರೆ ಬೆಳಗ್ಗೆ ಎದ್ದು ಮೂರು ಅವರ್ ಅಕ್ಕಿ ನೆನೆಸಿ ದೋಸೆ ಮಾಡೋಷ್ಟ್ರೊಳಗೆ ತುಂಬ ಲೇಟ್ ಆಗುತ್ತೆ ಅಂತ ರಾತ್ರಿನೇ ನೆನೆಸಿದ್ದೆ. ರಾತ್ರಿ ನೆನೆಸಿದ್ರೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ಸೊ ಇವಾಗ ಅದನ್ನೆಲ್ಲ ರಾತ್ರಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನೆನೆ ಇಟ್ಟಿದ್ದೆ. ಇವಾಗ ಅದನ್ನು ರುಬ್ಕೋತಾ ಇದ್ದೀನಿ. ನೀರು ದೋಸೆ ಮಾಡೋದು ತುಂಬ ಈಸಿ ಮತ್ತು ತುಂಬ ಟೇಸ್ಟಿಯಾಗಿ ಕೂಡ ಬಂದಿರುತ್ತೆ. ನಾನು ಹೇಗೆ ಸಿಂಪಲಾಗಿ ಪರ್ಫೆಕ್ಟಾಗಿ ನೀರು ದೋಸೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಜಾರ್ಗೆ ನಾವು ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ಬಿಟ್ಟು ಅದಕ್ಕೆ ಹಸಿ ತೆಂಗಿನ ತುರಿನ ಹಾಕ್ಕೋಬೇಕು. ಬರೀ ನೀವು ನೀರಲ್ಲೇ ಬರೀ ನೀರನ್ನ ರುಬ್ಬಿಬಿಟ್ಟು ಅದಕ್ಕೆ ಉಪ್ಪು ಹಾಕಿಬಿಟ್ಟು ದೋಸೆ ಮಾಡ್ತೀನಿ ಅಂದರೆ ಕೆಲವೊಂದೊಂದು ಸತಿ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಬಟ್ ಕೆಲವೊಂದೊಂದು ಸತಿ ದೋಸೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ಹಸಿ ತೆಂಗಿನ ತುರಿನ ಹಾಕಿದ್ರೆ ದೋಸೆ ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿ. ಮತ್ತು ಹಸಿ ತೆಂಗಿನ ತುರಿದು ಟೇಸ್ಟ್ ಕೂಡ ಸಕ್ಕತ್ತಾಗಿ ಬಂದಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಅದನ್ನೆಲ್ಲ ಚೆನ್ನಾಗಿ ರುಬ್ಕೊಂಡಿದ್ದಾದಮೇಲೆ ಸ್ವಲ್ಪ ಜಾಸ್ತಿ ನೀರನ್ನ ನಾವು ಈ ನೀರು ದೋಸೆಗೆ ಆ್ಯಡ್ ಮಾಡ್ಕೋಬೇಕು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಈ ಹದದಲ್ಲಿದ್ದರೆ ಸಾಕು. ನಿಮಗಿನ್ನ ಗಟ್ಟಿ ಅನ್ನಿಸ್ತು ಅಂದರೆ ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡ್ರೆ ಸಾಕಾಗತ್ತೆ. ಅದ್ರ ಜೊತೆ ಜೊತೆಗೇನೆ ನಾನಿಲ್ಲಿ ತೆಂಗಿನಕಾಯಿ ಚಟ್ನಿ ಕೂಡ ಮಾಡ್ಕೋತಾ ಇದ್ದೀನಿ. ನೀರುಳ್ಳಿ ದೋಸೆಗೆ ತೆಂಗಿನಕಾಯಿ ಚಟ್ನಿ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟ್ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾವು ಇದಕ್ಕೆ ಯಾವುದೇ ಥರ ಸಾಂಬಾರು, ಗ್ರೇವಿ ಈ ಥರ ಎಲ್ಲ ಕಾಂಬಿನೇಷನ್ ಮಾಡೋದಕ್ಕಿಂತ ತೆಂಗಿನಕಾಯಿ ಚಟ್ನಿ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವಾಗ ತೆಂಗಿನಕಾಯಿ ಚಟ್ನಿ ಎಲ್ಲ ರುಬ್ಕೊಂಡಿದ್ದಾದಮೇಲೆ ನಾನು ಇವಾಗ ದೋಸೆ ಹಾಕೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಯಾವಾಗಲಾದರೂ ಈ ಥರ ಹಿಟ್ಟು ಜಾಸ್ತಿ ಇದ್ದಾಗ ಎಕ್ಸ್ಟ್ರಾ ಪಾತ್ರೆಗೆ ಈ ಥರ ಹಿಟ್ಟನ್ನು ಎತ್ತಿ ಇಟ್ಕೋತೀನಿ. ಯಾಕಂದರೆ ಎಲ್ಲದಕ್ಕೂ ಉಪ್ಪನ್ನ ಹಾಕಿಬಿಟ್ರೆ ಹಿಟ್ಟನ್ನು ಸಂಜೆವರೆಗೂ ಇಡೋಕ್ಕಾಗೋದಿಲ್ಲ, ಹುಳಿ ಬಂದುಬಿಡುತ್ತೆ. ಅದರಲ್ಲೂ ಇವಾಗಂತೂ ತುಂಬ ಬಿಸಿಲಿದೆ, ಬೇಗನೆ ಹುಳಿ ಬರುತ್ತೆ. ಅದ್ರ ಬದಲು ನಾವು ಈ ಥರ ಸಪ್ರೇಟ್ ಪಾತ್ರೆಗೆ ನಮ್ಗೆ ಎಷ್ಟು ದೋಸೆ ಮಾಡ್ಕೊಳ್ಳೋಕೆ ಬೇಕೋ ಅಷ್ಟು ಹಿಟ್ಟನ್ನು ಸಪ್ರೇಟ್ ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಉಪ್ಪನ್ನ ಮಿಕ್ಸ್ ಮಾಡಿಕೊಂಡು ದೋಸೆನ ಹಾಕಿದಾಗ ಇನ್ನು ಮಿಕ್ಕಿರೋ ಹಿಟ್ಟನ್ನು ನಾವು ಫ್ರಿಜ್ಜಲ್ಲಿ ಎತ್ತಿಟ್ಟರೆ ಆರಾಮ್ಸೆ ನೆಕ್ಸ್ಟ್ ಡೇವರೆಗೂ ನಾವು ಇಡ್ಬೋದು ಫ್ರಿಜ್ಜಲ್ಲಿ. ತುಂಬಾ ಚೆನ್ನಾಗಿರುತ್ತೆ, ಸ್ವಲ್ಪನೂ ಹಾಳಾಗಿರಲ್ಲ. ಬಟ್ ನಾವು ಡೈರೆಕ್ಟಾಗಿ ಎಲ್ಲ ಪೂರ್ತಿ ಹಿಟ್ಟಿಗೂ ಉಪ್ಪನ್ನ ಹಾಕಿಬಿಟ್ರೆ ಒಂದು ಮಧ್ಯಾಹ್ನ ಅನ್ನೋಷ್ಟೊತ್ತಿಗೆ ಅದು ಫುಲ್ಲು ಹುಳಿ ಬಂದುಬಿಟ್ಟಿರುತ್ತೆ, ಮತ್ತು ನೆಕ್ಸ್ಟ್ ದೋಸೆನ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಯಾವಾಗಲೂ ಈ ಸಪ್ರೇಟ್ ಹಿಟ್ಟನ್ನು ಎತ್ತಿಟ್ಬಿಟ್ಟು ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಉಪ್ಪನ್ನ ಹಾಕ್ತೀನಿ. ಯಾವ ಥರ ದೋಸೆ ಮಾಡಿದ್ರು ನಾನು ಇದೇ ಥರ ಫಾಲೋ ಮಾಡ್ತಾಯಿದ್ದೀನಿ. ಇವಾಗ ನೀವು ನೋಡ್ಬೋದು ನಾನು ನೀರು ದೋಸೆನ ಹಾಕ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಚೂರೂ ತವಕ್ಕಾಗಿರ್ಬೋದು ಹಿಡಿತಾ ಇಲ್ಲ ಅದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ತೆಳುವಾಗಿ ಬಂದಿದೆ ಅಂತ. ನೀವು ಇನ್ನೂ ಸ್ವಲ್ಪ ಹಿಟ್ಟು ದಪ್ಪನೇ ಆಯಿತು ಅಂತ ಅನಿಸಿದ್ರೂ ನೀವು ಅದಕ್ಕೆ ನೀರನ್ನ ಹಾಕಿ ತೆಳು ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಏನಂದರೆ ನಾವು ಒಂದು ಮೀಡಿಯಮ್ ಉರಿಲಿ ದೋಸೆನ ಬೇಯಿಸಬೇಕು. ತುಂಬ ಹೈ ಫ್ಲೇಮ್ ಮಾಡಿ ದೋಸೆನ ಬೇಯಿಸಿದಾಗ ದೋಸೆ ಮೇಲ್ಗಡೆ ಬೆಂದಿರೋದಿಲ್ಲ, ಕೆಳಗಡೆ ಮಾತ್ರ ಕಪ್ಪಾಗಿರುತ್ತೆ. ಹಾಗಾಗಿ ಮೀಡಿಯಮ್ ಉರಿಲಿ ಇಟ್ಟುಬಿಟ್ಟು ನೀವು ದೋಸೆನ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ದೋಸೆ ಎಲ್ಲ ಹಾಕಿದ್ದಾದಮೇಲೆ ನನ್ನ ಮಗಳಿಗೆ ಬಾಕ್ಸ್ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಅವಳಿಗೆ ಇವತ್ತು ಸ್ನ್ಯಾಕ್ಸಿಗೆ ಕಿತ್ತಳೆ ಹಣ್ಣು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ತೆಂಗಿನಕಾಯಿ ಚಟ್ನಿ ಮತ್ತು ದೋಸೆನ ಹಾಕ್ತಾಯಿದ್ದೀನಿ. ಅವಳಿಗಂತೂ ದೋಸೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ದೋಸೆ ಅಥವಾ ನೀರು ದೋಸೆ ಅಂತ ಅಲ್ಲ, ಎಲ್ಲ ಥರ ದೋಸೆಗಳನ್ನೂ ಅವಳು ತುಂಬ ಇಷ್ಟಪಡ್ತಾಳೆ. ಬಟ್ ನಮ್ಮನೇಲಿ ಅಕ್ಕಿ ದೋಸೆ ಏನಾದರೂ ಮಾಡಿದಾಗ, ಅಕ್ಕಿ ಉದ್ದಿನಬೇಳೆ ದೋಸೆ ಮಾಡಿದಾಗ ಕಂಪಲ್ಸರಿ ಆಲೂಗೆಡ್ಡೆ ಪಲ್ಯ ಇರಲೇಬೇಕು. ಆಲೂಗೆಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಇದು ಎರಡಿದ್ದರೆ ಮಾತ್ರ ತಿಂತಾರೆ. ಈ ಥರ ನೀರು ದೋಸೆ ಏನಾದರೂ ಮಾಡಿದಾಗ, ಗೋಧಿ ದೋಸೆ ಏನಾದರೂ ಮಾಡಿದಾಗ ನಾವು ಅದಕ್ಕೆ ಕಾಯಿ ಚಟ್ನಿನ ಪ್ರಿಫರ್ ಮಾಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತ. ಈಗ ಅವಳಿಗೆ ಲಂಚ್ ಬಾಕ್ಸ್ನೆಲ್ಲ ಪ್ರಿಪೇರ್ ಮಾಡಿದ್ದಾದಮೇಲೆ ಅವಳಿಗೆ ಇಲ್ಲಿ ತಿಂಡಿಗೂ ತಿನ್ನಿಸ್ತಾ ಇದ್ದೀನಿ. ತಿಂಡಿ ಎಲ್ಲ ತಿಂದ್ಕೊಂಡು ಅವಳನ್ನೆಲ್ಲ ಸ್ಕೂಲಿಗೆಲ್ಲ ಕಳಿಸ್ಬಿಟ್ಟು ಬಂದೆ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸ್ನಾನ ಪೂಜೆ ಎಲ್ಲ ಮುಗಿಸಿದಾದಮೇಲೆ ನಾನು ತಿಂಡಿ ತಿಂದ್ಕೊಂಡು ಇವಾಗ ಮನೇಲಿ ಎಲ್ಲ ತಿಂಡಿನೂ ಖಾಲಿಯಾಗಿಬಿಟ್ಟಿತ್ತು. ಅಂದರೆ ಸ್ನ್ಯಾಕ್ಸ್ ಆ ಥರ ಏನಿತ್ತು ಅದೆಲ್ಲ ಖಾಲಿಯಾಗಿತ್ತು. ಮನೇಲಿ ಊಟದ ಜೊತೆಗೆ ಅಥವಾ ಸಂಜೆ ಕಾಫಿ ಟೀ ಟೈಮ್ ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ತಿಂತಾರೆ. ಹೊರಗಡೆ ಬಿಸ್ಕೆಟು ಇದನ್ನೆಲ್ಲ ನಾವು ಅಷ್ಟೊಂದು ಏನು ರೂಢಿ ಮಾಡ್ಕೊಂಡಿಲ್ಲ, ತಿನ್ನೋದೇ ಇಲ್ಲ ಅಂತಲ್ಲ, ತಿಂತೀವಿ. ಬಟ್ ಅದಕ್ಕಿಂತ ಮನೇಲಿ ನಾವು ಏನು ಮಾಡ್ತೀವೋ ಅದೇ ಸ್ವಲ್ಪ ಹೆಲ್ತಿಯಾಗಿರುತ್ತಲ್ವ, ಮಕ್ಕಳು ಕೂಡ ತಿನ್ನೋದ್ರಿಂದ. ನನ್ನ ಮಗ ಅಂತೂ ಪದೇ ಪದೇ ಏನಾದರೂ ಈ ಥರ ಕುರ್ಕುರೆಗಳನ್ನ ಕೇಳ್ತಾನೆ ಇರ್ತಾರೆ. ಚಕ್ಲಿ, ನಿಪ್ಪಟ್ಟು ಈ ಥರ ಏನಾದರೂ ಇರಲೇಬೇಕು. ಸೊ ಅಮ್ಮ ನಿಪ್ಪಟ್ಟನ್ನ ಮಾಡಿಕೊಟ್ಟು ಕಳಿಸಿದ್ರು, ಅದೆಲ್ಲ ಖಾಲಿಯಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ಸೇವ್ ಮಾಡ್ಕೊಳ್ಳೋಣ, ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಸಿಂಪಲ್ಲಾಗಿ ಸೇವ್ನ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸಖತ್ ಟೇಸ್ಟಿಯಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಕೇವಲ ಒಂದು ಹತ್ತು ನಿಮಿಷದಲ್ಲೆಲ್ಲ ಮುಗ್ದೋಗುತ್ತೆ, ಮತ್ತು ಹೆಲ್ತಿಯಾಗಿ ಕೂಡ ಇರುತ್ತೆ, ತಿನ್ನೋಕೆ ಕೂಡ ಟೇಸ್ಟಿಯಾಗಿರುತ್ತೆ. ಸಂಜೆ ಕಾಫಿ ಟೀ ಟೈಮ್ ಜೊತೆಗಂತೂ ಸಖತ್ತಾಗಿರುತ್ತೆ. ನಾನು ಒಂದು ಎರಡು ಬಟ್ಲಷ್ಟು ಕಡಲೆ ಹಿಟ್ಟನ್ನು ತಗೊಂಡು, ಒಂದು ಅರ್ಧ ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪುಡಿ ಮತ್ತು ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಮಿಕ್ಸ್ ಮಾಡಬೇಕಾದ್ರೆ ತುಂಬ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ಅದನ್ನು ತುಂಬ ತೆಳುವಾಗೇ ಕಲಿಸ್ಕೋಬೇಕು. ಅಂದರೆ ನಾವು ಚಪಾತಿ ಹಿಟ್ಟನ್ನು ನಾದಿರೋ ಥರ ಅದ್ಮಿ ಅದ್ಮಿ ಹಿಟ್ಟನ್ನು ನಾದಬಾರ್ದು. ಮೇಲೇ ಸ್ವಲ್ಪ ಜಾಸ್ತಿ ನೀರನ್ನ ಹಾಕಿಬಿಟ್ಟು ಕೈಗೆ ಅಂಟೋ ರೀತಿಯಲ್ಲಿ ನಾವು ಅದನ್ನು ಕಲಿಸ್ಕೋಬೇಕು. ಇಲ್ಲ ಅಂದರೆ ಸೇವ್ ಏನಾಗ್ಬಿಡುತ್ತೆ, ತುಂಬ ಹಾರ್ಡ್ ಆಗುತ್ತೆ, ಕ್ರಿಸ್ಪಿಯಾಗಿ ಬರೋದಿಲ್ಲ. ನಾನು ಇದಕ್ಕೆ ಯಾವುದೇ ಥರ ಸೋಡಾ ಪುಡಿನ ಹಾಕಿಲ್ಲ. ಸೊ ನಿಮಗೆ ಬೇಕು ಅಂದರೆ ಹಾಕ್ಕೋಬೋದು. ನಾವು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಅದಕ್ಕೆ ಸೋಡಾ ಪುಡಿ ಹಾಕೋ ನೆಸೆಸಿಟಿ ಏನಿಲ್ಲ. ನೀವು ನೋಡ್ತಾ ಇರ್ಬೋದು ಸೇವ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ. ಸಂಜೆ ಕಾಫಿ ಟೀ ಟೈಮ್ ಜೊತೆಗೆ, ಅಥವಾ ನಮ್ಮನೇಲಿ ಯಾವುದೇ ಥರ ಸ್ನ್ಯಾಕ್ಸ್ ಇಲ್ಲ ಅಂದರೆ ಖಾರ ಪುರಿಗಿರುತ್ತಲ್ಲ, ಪುರಿ ಮಂಡಕ್ಕಿ ಇರುತ್ತಲ್ಲ, ಮಂಡಕ್ಕಿಗೆ ಇದನ್ನು ಮಿಕ್ಸ್ ಮಾಡ್ಕೊಂಡು ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೇಲಿ ಅದಕ್ಕಿಂತ ಬೆಸ್ಟ್ ಸ್ನ್ಯಾಕ್ಸ್ ಯಾವುದೂ ಇಲ್ಲ ಅನ್ನೋ ಥರ ಇರುತ್ತೆ. ನಾನಿವಾಗ ಒಂದು ಎಣ್ಣೆ ಬಾಣಲಿನ ಕಾಯೋಕೆ ಇಟ್ಬಿಟ್ಟು ಅದಕ್ಕೆ ಸೇವನ್ನ ಹಾಕ್ತಾಯಿದ್ದೀನಿ. ಅದರಲ್ಲಿರೋ ನೊರೆ ಎಲ್ಲ ಚೆನ್ನಾಗಿ ಬತ್ತಿದ್ದಾದಮೇಲೆ ಅದು ಚೆನ್ನಾಗಿ ಸೇವ್ ಕಂಪ್ಲೀಟಾಗಿ ಕುಕ್ ಆಗಿದೆ ಅಂತ ಅರ್ಥ. ಇವಾಗ ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ಅದೇ ಬಾಣಲೀಲಿ ಎಣ್ಣೆ ಸ್ವಲ್ಪ ಬಿಸಿ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಆ ಕರಿಬೇವನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಸೇವ್ ರೆಡಿಯಾಗಿದೆ ಅಂತ. ನೀವು ಇದೇ ಸೈಜಲ್ಲಿ ಸ್ವಲ್ಪ ದಪ್ಪ ಖಾರ ಕೂಡ ಮಾಡ್ಕೋಬಹುದು. ನಾನಿಲ್ಲಿ ಮಕ್ಕಳು ಎಲ್ಲ ತಿನ್ನೋದ್ರಿಂದ ಸ್ವಲ್ಪ ಚಿಕ್ಕದಾಗೇ ಇರಲಿ ಅಂತ ಚಿಕ್ಕದ್ರಲ್ಲಿ ಸೇವ್ನ ಮಾಡ್ಕೊಂಡಿದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನಾನು ಇದನ್ನು ಕಟ್ ಮಾಡ್ತಿರೋದ್ರಲ್ಲೇ ನಿಮಗೆ ಗೊತ್ತಾಗ್ತಿರ್ಬೋದು. ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಕೇವಲ ಒಂದು ಹತ್ತು ನಿಮಿಷದಲ್ಲೆಲ್ಲ ಮುಗ್ದೋಗುತ್ತೆ, ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ. ಇದನ್ನೆಲ್ಲ ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಉಪ್ಪು, ಲೈಟಾಗಿ ಸ್ವಲ್ಪ ಉಪ್ಪು ಮತ್ತು ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ನಾನು ಫ್ರೈ ಮಾಡಿ ಇಟ್ಕೊಂಡಿರೋಂತಹ ಕರಿಬೇವನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಖತ್ ಟೇಸ್ಟಿಯಾಗಿ ಯಮ್ಮಿ ಆಗಿರುವಂತಹ ಸೇವ್ ರೆಡಿ ಆಗುತ್ತೆ, ಖಾರ ರೆಡಿ ಆಗುತ್ತೆ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಲೇಬೇಕು. ಊಟದ ಜೊತೆಗಾಗಿರ್ಬೋದು, ಕಾಫಿ ಟೀ ಯಾವುದ್ರ ಜೊತೆಗಾದ್ರೂ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ನಾನು ಈಗ ಮಿಕ್ಸ್ ಮಾಡ್ತಾಯಿದ್ದೀನಲ್ಲ, ಈ ಥರ ಮಿಕ್ಸ್ ಮಾಡಿ ಇಟ್ಬಿಟ್ಟು ಒಂದು ಬಾಕ್ಸಿಗೆ, ಅಂದರೆ ಗಾಳಿ ಹರಿದಿರೋಂತಹ ಒಂದು ಸ್ಟೀಲ್ ಬಾಕ್ಸಿಗೆ ಇದನ್ನು ಹಾಕಿ ಎತ್ತಿಟ್ಕೊಂಡ್ರೆ ಅಪ್ ಟು ನೀವು ಒನ್ ಮಂತ್ವರೆಗೂ ಯಾವುದೇ ಥರ ಹಾಳಾಗೋದಿಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ, ಯಾವಾಗ ಬೇಕಾದ್ರೂ ತಿನ್ಬೋದು. ನಮ್ಮ ಮನೇಲಂತೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ಬೇಗ ಅರ್ಜೆಂಟಿಗೆ ಆಗೋ ಸ್ನ್ಯಾಕ್ಸ್ ಅಂದರೆ ಇದು ಒಂದೇ ಅಲ್ವಾ. ಸೊ ಮನೇಲಿ ಮಕ್ಕಳೆಲ್ಲ ಇರೋದ್ರಿಂದ ಈ ಥರ ಒಂದು ಮಾಡ್ತಾನೆ ಇರಬೇಕು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you.